ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲೂಕಿನಲ್ಲಿ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಸಂಘಟನೆಗೆ ಇಂದು ಪದಾಧಿಕಾರಿಗಳ ಆಯ್ಕೆ ಮಾಡಿದ ಜಿಲ್ಲಾಧ್ಯಕ್ಷ ಸುರೇಶ್ ಬಾಬು. ಚೇಳೂರು ತಾಲೂಕಿನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪದಾಧಿಕಾರಿಗಳ ಆಯ್ಕೆಯ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರು ಮಾತನಾಡಿ, ನಮಗೆ ಬಂದಿರುವಂತಹ ಈ ಅವಕಾಶ ತುಂಬ ಸಂತೋಷ ತಂದಿದೆ. ನಮ್ಮಂತಹ ಹೊಸಬರನ್ನ ಗುರುತಿಸಿ ನಮಗೆ ಈ ಅವಕಾಶ ನೀಡಿರುವುದಕ್ಕೆ ಜಿಲ್ಲಾ ಅಧ್ಯಕ್ಷರಿಗೆ ಧನ್ಯವಾದಗಳು ತಿಳಿಸಿದರು. ನಮಗೆ ಬಂದಿರುವ ಅವಕಾಶವನ್ನು ಒಳ್ಳೆಯ ಕಾರ್ಯಗಳಿಗೆ ಮತ್ತು ಜನರ ಸಮಸ್ಯೆಗಳನ್ನು ಬಗೆಹರಿಸಲು ಸಮಾಜದಲ್ಲಿ ಒಳ್ಳೆಯ ಚಟುವಟಿಕೆಗಳನ್ನು ನಿರ್ಮಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಸುರೇಶ್ ಬಾಬು, ಜಿಲ್ಲಾ ಉಪಾಧ್ಯಕ್ಷ ಶ್ರೀನಾಥ್, ಪ್ರಧಾನ ಕಾರ್ಯದರ್ಶಿ ನಾರಾಯಣಸ್ವಾಮಿ, ಖಜಾಂಚಿ ರಮಾಮಣಿ, ಸುಪ್ರಿಯಾ ಹಾಗೂ ಇನ್ನು ಇತರ ಸದಸ್ಯರು ಹಾಗೂ ನೂತನವಾಗಿ ಜವಾಬ್ದಾರಿ ಸ್ವೀಕರಿಸಿದ ಚೇಳೂರು ತಾಲೂಕಿನ ಅಧ್ಯಕ್ಷರಾಗಿ ರಾಮಾಂಜನೇಯ ಆಯ್ಕೆಯಾದರೆ, ಪ್ರಧಾನ ಕಾರ್ಯದರ್ಶಿಯಾಗಿ ರಮೇಶ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಜಂಟಿ ಕಾರ್ಯದರ್ಶಿಯಾಗಿ ರಾಮಾಂಜನಪ್ಪ, ಖಜಾಂಚಿಯಾಗಿ ಹೈರಬ್, ಸದಸ್ಯರಾದ ಭಾಸ್ಕರ್ ಹಾಗೂ ಇನ್ನು ಇತರರು ಹಾಜರಿದ್ದರು.
ಆ ಎಲ್ಲವನ್ನ ಅರಿತು ಅವರು ಒಂದು ಧ್ವನಿ ಸಂಘ ಮಾಡಿ ಆ ಸಂಘಟನೆಯಲ್ಲಿ ನ್ಯಾಯ ದೊರಕಿಸ್ಬೇಕಂತ ಪತ್ರಕರ್ತರು ತುಂಬ ಹೋರಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ನಾವು ಮೆಚ್ಚಿ ಈ ಧ್ವನಿಯಲ್ಲಿ ಸೇರ್ಬೇಕಂತ ನಾವು ಇಲ್ಲಿ ನಮ್ಮ ಸುರೇಶ್ ಸರ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಇದರಿಂದ ಅವ್ರು ಬಂದಿದ್ದಕ್ಕೆ ತುಂಬ ಧನ್ಯವಾದ. ನಮ್ಮನ್ನು ಸೇರಿಸ್ಕೊಳ್ತಾ ಇದ್ದಕ್ಕೆ ನಮ್ಮನ್ನ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತೀವಿ.
ఇక్కడ చూడు.
ಸಂಘಟನೆ ಬಂದಾಗ ಅದನ್ನು ನಾಚಿಕೆ ಪಡಬಾರ್ದು.
అది తీసుకో.
ಮೊದಲನೇ ತಾಲೂಕು ಘಟಕ ಮಾಡ್ತಾ ಇರೋದು ಇದೇ ಫಸ್ಟ್ ಚೇಳೂರಲ್ಲಿ. ಈ ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ದೇವಮೂಲೆ ಅಂತೇಳಿ ಹೆಸರುವಾಸಿಯಾಗಿರೋ ಚೇಳೂರಲ್ಲಿ ಫಸ್ಟೇ ಸಭೆ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಒಂದು ಸಂತೋಷದ ಸುದ್ದಿ ಅನಿಸ್ತಾ ಇದೆ. ಈ ಕಾನಿಪ ಧ್ವನಿ ಏನಿದೆ ಅಂದ್ರೆ, ಕಾನಿಪ ಅಂದ್ರೆ ಕಾರ್ಯನಿರತ ಪತ್ರಕರ್ತರ ಧ್ವನಿ ಅಂತೇಳಿ ಕಾನಿಪ ಧ್ವನಿ ಏನಿದೆ, ಅದ್ರಲ್ಲಿ ತಾವೆಲ್ಲ ಸದಸ್ಯರಾಗಿ ಇವತ್ತು ತಾಲೂಕಲ್ಲಿ, ಚೇಳೂರು ತಾಲೂಕಲ್ಲಿ ಒಂದು ತಾಲೂಕು ಘಟಕ ಮಾಡಬೇಕು ಅಂತೇಳಿ ನೀವೆಲ್ಲ ಉತ್ಸಾಹವಾಗಿರೋದು ತುಂಬಾ ಸಂತೋಷದ ಸುದ್ದಿ ಅನಿಸುತ್ತೆ. ಇವತ್ತಿನ ದಿನ ಈ ಒಂದು ರಾಜ್ಯ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಏನಿದೆ, ಇದರಿಂದ ಬರುವಂಥ ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಸುಮಾರಿದ್ದಾವೆ. ಅವೆಲ್ಲ ನೀವು ತಾವೆಲ್ಲ ಸೇರಿ ಈ ಒಂದು ಕಾನಿಪ ಧ್ವನಿ ಇದರಲ್ಲಿ ನೋಂದಣಿಯಾಗಿ ನಿಮ್ಮ ತಾಲೂಕಿಂದ ಒಂದು ತಾಲೂಕು ಘಟಕ ಮಾಡಿ ಇದರಿಂದ ಬರುವಂಥ ಸೌಲಭ್ಯಗಳು ತಾವೆಲ್ಲ ಬಳಸ್ಕೊಬೇಕು. ಈ ಪತ್ರಿಕಾ ವರದಿಗಾರರು ಏನಿದ್ದೀರಿ, ಒಂದು ಪತ್ರಿಕೆ ಅಲ್ಲ, ಸುಮಾರು ಎಲ್ಲ ಪತ್ರಿಕೆಯವರು ಇಲ್ಲಿ ಇದ್ದೀರಿ. ಎಲ್ಲರೂ ಒಂಥರ ಅಣ್ಣ ತಮ್ಮ ಸಹೋದರ ಥರ ಇರಬೇಕು. ಯಾವುದೇ ಒಂದು ನ್ಯೂಸ್ ಒಂದು ವರದಿ ಮಾಡಕ್ ಹೋದಾಗ ಯಾವುದೇ ಒಂದು ಸಣ್ಣ ವಿಚಾರ ಬಂದ್ರು ಕೆಲವರೆಲ್ಲನೂ ನಮಗಿಂತ ಸೀನಿಯರ್ಸ್ ಇರ್ತಾರೆ, ನಮ್ಮನ್ನು ತುಳಿಬೇಕು ಅನ್ನೋ ಒಂದು ಅವರಲ್ಲಿ ಎಷ್ಟೋ ನಾವು ನೋಡಿರ್ತೀವಿ. ನಮಗೆ ನಮಗೂ ಅನುಭವ ಆಗಿದೆ, ಶಿಗ್ಗಾಂವ್ ತಾಲೂಕಲ್ಲಿ ನಮಗೂ ಅನುಭವ ಆಗಿದೆ. ನಮಗಿಂತ ಸೀನಿಯರ್ಸ್ ನಮ್ಮನ್ನು ಮುಂದಕ್ಕೆ ಬಿಡ್ದಿರಾ ಎಷ್ಟೋ ಅಡ್ಡ ಆಗ್ತಾರೆ. ಅದನ್ನೆಲ್ಲ ನಾವು ಸಹಿಸ್ಕೊಂಡು ಮುಂದೆ ಬಂದು ಏನು ಕನಿಪ ಧ್ವನಿ ಏನಿದೆಯೋ ಅದಕ್ಕೆ ನಾವೆಲ್ಲ ಗೌರವ ತರಬೇಕು. ಮುಂದಿನ ದಿನಗಳಲ್ಲಿ ನಮ್ಮದೇ ಸಂಘ, ನಮ್ಮದೇ ಧ್ವನಿ, ಕರ್ನಾಟಕ ರಾಜ್ಯದಲ್ಲೇ ಧ್ವನಿ ಎತ್ತೋ ಥರ ಆಗ್ಬೇಕಂತೇಳಿ ಆಶಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲ ನನ್ನ ಆತ್ಮೀಯ ಚೇಳೂರು ಮಾಧ್ಯಮ ಅದರಲ್ಲಿ ಸ್ವಾಗತ ಬಯಸ್ತಾ, ಇವತ್ತು ನಾವು ಇಲ್ಲಿ ಬಂದಿರೋ ಉದ್ದೇಶ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ನೂತನವಾಗಿ ತಾಲೂಕು ಘಟಕ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ನಾವು ಇಲ್ಲಿ ಬರೋದಕ್ಕೆ ಮೂಲ ಕಾರಣ ನಮ್ಮ ರಾಮಂಜಿ ಸರ್. ಮೊದಲನೇದಾಗಿ ಕಾಂಟ್ಯಾಕ್ಟ್ ಆಗಿದ್ದು ಅವರು. ಮಾತಾಡ್ತಾ ಎಲ್ಲ ಮತ್ತೆ ನಮಗೆಲ್ಲ ನೀವೆಲ್ಲ ಸಹೋದರರಾಗಿದ್ರು ನಮಗೆ. ಅದರಿಂದ ಬಂದು ನಮ್ಮ ಇವರು ಮಲ್ಲಿಕಾರ್ಜುನ ಬಂಗ್ಲೆ ಸರ್ ಅವರು, ಅವರ ಕಾರ್ಯವೈಖರಿನ ಎಲ್ಲ ಮೆಚ್ಚಿ ನಾವು ಅವ್ರ ಸಂಘಟನೆ ಬೆಳೆಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಬಂದು ಇಲ್ಲಿ ಸಂಘಟನೆ ಮಾಡೋದು. ದೇವಮಲೆ ಅಂತ ಹೇಳ್ತಾರೆ ಇದನ್ನು. ದೇವಮಲೆಯಲ್ಲಿ ಬಂದು ನಾವು ಮೊದಲನೇದಾಗಿ ನಮ್ಮ ಒಂದು ಜಿಲ್ಲಾ ಅಧ್ಯಕ್ಷರ ಇದರಲ್ಲಿ ಮಾಡ್ತಾ ಇದ್ರೆ ಫಸ್ಟ್ ಇದು ಇದು ಮಾಡಿ ನಮ್ಮ ಇನ್ನ ಸಂಘಟನೆಯನ್ನ ಬೆಳಿಬೇಕಂದ್ರೆ ನೀವೆಲ್ಲರೂ ಕೂಡ ನಮಗೆ ಸ್ವಲ್ಪ ಇದು ಕೊಟ್ಟು ಬೆಳೆಸ್ಬೇಕನ್ನೋ ಒಂದು ಇದರಿಂದ ನಾವು ಬಂದು ನಿಮ್ಮಲ್ಲಿ ಮೊದಲನೇದಾಗಿ ಇಲ್ಲಿ ಮಾಡ್ಬೇಕಂತ ಬಂದಿದ್ವಿ. ಮತ್ತೆ ಇನ್ನು ಇವರು ಮಲ್ಲಿಕಾರ್ಜುನ ಅವ್ರ ಬಗ್ಗೆ ನಾವು ಜಾಸ್ತಿ ಹೇಳೋಕ್ಕೇನು ಆಗಲ್ಲ, ಯಾಕಂದ್ರೆ ಅವರು ಮೊದಲಿಂದ ಹೋರಾಟಗಾರರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಟೈಮು ಸಾಲಲ್ಲ ಅಷ್ಟು. ಇದು ಅವರು ಮಾಡಿ ಇವತ್ತು ನಮಗೆ ಪಾಸ್ ವಿಷಯದಲ್ಲಿ ಎಲ್ಲ ಪತ್ರಕರ್ತರು ಪಾಸ್ ಬರಬೇಕಂದ್ರೆ ಮೂಲ ಕಾರಣ ಅವರೇ. ಅವರು ಮಾಡಿದಂತಹ ಕಷ್ಟಕ್ಕೆ ಸಿಕ್ಕಂಥ ಫಲ ಇವತ್ತು ಕರ್ನಾಟಕದಾದ್ಯಂತ ಎಲ್ಲ ಪತ್ರಕರ್ತರಿಗೂ ಈಗಲೂ ಹೋರಾಟ ಮಾಡ್ತಾರೆ. ಆರನೇ ಇರೋ ಎಲ್ಲರಿಗೂ ಕೂಡ ಪಾಸ್ ಕೊಡಲೇಬೇಕು ಅಂತ ಮೊನ್ನೆ ತಾನೇ ನೋಡಿರ್ತೀರಿ ನೀವೆಲ್ಲ, ಟಿವಿಯಲ್ಲೆಲ್ಲ ಬಂದಿದೆ. ಫ್ರೀಡಮ್ ಪಾರ್ಕಲ್ಲೆಲ್ಲ ಸ್ಟ್ರೈಕ್ ಮಾಡಿ ನಾವು ಹೋಗಿದ್ವಿ ಅದಕ್ಕೆ. ನಾವು, ನಾನು ಸ್ವಾಮಿ ಅವರು ಇವರೆಲ್ಲ ಬಂದಿದ್ರು. ಯಾಕಂದರೆ ಅವರು ಯಾವುದೋ ಒಂದು ಮಾಧ್ಯಮದಲ್ಲಿ ಕೆಲಸ ಮಾಡೋರು ಮಾತ್ರ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ರು ಗೌರ್ಮೆಂಟ್ ಸರ್ಕಾರ. ಹಂಗಾಗಬಾರ್ದು, ಪ್ರತಿಯೊಬ್ಬರಿಗೂ 6ನೇ ನಂಬರ್ ಬಂದೈತಂದ್ರೆ ಎಲ್ಲರಿಗೂ ಕೊಡಬೇಕು ಅಂತ ಹೇಳ್ಬಿಟ್ಟು ಅವರು ಹೋರಾಟ ಮಾಡ್ತಾರೆ. ಮತ್ತೆ ನಮ್ಮ ಪತ್ರಕರ್ತರಿಗೆ ಖಾಲಿ ನಿವೇಶನಗಳಿಗೆ ಸರ್ಕಾರದಿಂದ ಏನೇನು ಬರಬೇಕೋ ಅದನ್ನ ನಾವು ಕಾನೂನು ರೀತಿ ಹೋರಾಟ ಮಾಡಿ ಅವರಿಗೆಲ್ಲ ಒದಗಿಸ್ಕೊಡ್ಬೇಕು ಅನ್ನೋದೇ ಅವ್ರ ಮೂಲ ಗುರಿ. ಅದಕ್ಕೋಸ್ಕರ ಅವರಿಗೆ ನಾವು ಕೂಡ ಸಾಥ್ ಕೊಟ್ಟು ಎಲ್ಲ ಕಡೆ ಬೆಂಬಲ ಕೊಟ್ಟರೆ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡ್ತಾರೆ ಅಂತ ನಂಬಿದ್ದೀವಿ. ಆ ನಂಬಿಕೆಯಿಂದ ಬಂದು ನಾವು ಚೇಳೂರಲ್ಲಿ ಈಗ ನೂತನವಾಗಿ ಅಧ್ಯಕ್ಷರು ಆಯ್ಕೆ, ಪದಾಧಿಕಾರಿ ಆಯ್ಕೆಯನ್ನು ಮಾಡ್ತಾ ಇದ್ದೀವಿ. ನೀವೆಲ್ಲ ನಮಗೆ ಬೆಂಬಲಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ.